ನಮಸ್ಕಾರಗಳು. ಕನ್ನಡ ಕೊರಳು. ರಾಷ್ಟ್ರೀಯ ಕ್ರೀಡಾ ದಿನ ಆಗಸ್ಟ್ ಇಪ್ಪತ್ತೊಂಬತ್ತು. ಕ್ರೀಡೆಗಳ ಬಗ್ಗೆ ಕೆಲವು ಘೋಷಣೆಗಳು ಇಲ್ಲಿ ಕೊಡಲಾಗಿದೆ. ಕ್ರೀಡೆ ಆರೋಗ್ಯದ ಬಾಗಿಲು, ಬದುಕಿನ ನಿಜವಾದ ಉಸಿರು. ಆಟವಾಡು, ಆರೋಗ್ಯ ಕಾಪಾಡು. ಕ್ರೀಡೆ ಬಾಳಿನ ಗೀತೆ, ವಿಜಯವೇ ಅದರ ಸತ್ಯತೆ. ಕ್ರೀಡೆ ಒಗ್ಗಟ್ಟು ತರುತ್ತದೆ, ಸ್ನೇಹ ಬಂಧನ ಕಟ್ಟುತ್ತದೆ. ಆರೋಗ್ಯ ದಾರಿ ಕ್ರೀಡೆಯಲ್ಲಿ, ಜಯಶೀಲ ಬಾಳ ಪಯಣದಲ್ಲಿ. ಕ್ರೀಡೆ ಕಲಿಸುವ ಪಾಠ ಶ್ರಮ, ಶಿಸ್ತು ಮತ್ತು ಒಗ್ಗಟ್ಟು. ಜೀವನಕ್ಕೆ ಪ್ರೇರಣೆ ಕ್ರೀಡೆಗೆ ಅದರದೇ ಜಯದ ಅರಮನೆ. ಕ್ರೀಡೆ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶಕ್ತಿ. ಆಟವಾಡಿ ಒಗ್ಗಟ್ಟು ಬೆಳೆಸಿ. ಆರೋಗ್ಯದ ಹಾದಿ ಕ್ರೀಡೆಯೇ ನಿಜವಾದ ಸಾಥಿ. ಕ್ರೀಡೆ ಬಾಳನ್ನು ಬದಲಿಸುವ ಮಹಾಮಂತ್ರ. ಆಟದ ಮೈದಾನದಲ್ಲಿ ಬೆವರು ಹರಿಸಿದವನು ಜೀವನದ ಹಾದಿಯಲ್ಲಿ ಯಶಸ್ಸು ಸಾಧಿಸುತ್ತಾನೆ. ಕ್ರೀಡೆ ಸ್ನೇಹದ ಸೇತುವೆ, ಸಮಾನತೆಯ ದಾರಿ. ಆಟವಾಡಿದ ಕೈಗೆ ಸೋಲಿಲ್ಲ, ಶ್ರಮವಿದೆ ಜಯವಿದೆ. ಕ್ರೀಡೆಯಿಲ್ಲದ ಬದುಕು ಹೂವಿಲ್ಲದ ತೋಟ. ಜೀವನದ ಹಾದಿಯಲ್ಲಿ ಅಮೂಲ್ಯ ಸಾಥ್, ಆಟದ ಮೈದಾನದಲ್ಲಿ ಕಲಿಯುವ ಪಾಠ. ಕ್ರೀಡೆ ಕಲಿಸುತ್ತದೆ ಶಿಸ್ತು, ಒಗ್ಗಟ್ಟು, ಸಹಕಾರ, ಬಾಳಿಗೆ ನೀಡುತ್ತದೆ ನವೋದಯದ ಆಕಾರ. ಕ್ರೀಡೆ ಎನ್ನುವುದು ಕೇವಲ ಆಟವಲ್ಲ, ಅದು ಶಿಸ್ತಿನ, ಸಹನಶೀಲತೆಯ, ತಾಳ್ಮೆಯ, ಪರಿಶ್ರಮದ ಮತ್ತು ಜಯ ಪರಾಜಯಗಳನ್ನು ಸಮನಾಗಿ ಸ್ವೀಕರಿಸುವ ಜೀವನ ಪಾಠವನ್ನು ಕಲಿಸುವ ಶ್ರೇಷ್ಠ ಗುರು. ಆದ್ದರಿಂದ ಎಲ್ಲರೂ ಕ್ರೀಡೆಯಲ್ಲಿ ತೊಡಗಿ, ಆಟವಾಡಿ, ಮಕ್ಕಳನ್ನೆಲ್ಲ ಮೈದಾನಕ್ಕೆ ಕಳಿಸಿ, ಶರೀರ ತಂದುರಸ್ತು ಮಾಡಿ. ಇದು ನಮ್ಮ ಆರೋಗ್ಯದ ಗುಟ್ಟು, ಮನಸ್ಸಿನ ಆರೋಗ್ಯದ ಆಹಾರ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ ಬೆಳೆಸೋಣ. ಕನ್ನಡ ಭಾಷಣ, ಪ್ರಬಂಧ, ಕತೆ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.